ಈಗ ನಮ್ಮ ಇತಿಹಾಸದಲ್ಲಿ ಈ ಋಷಿ ಹೀಗೆ ಶಾಪ ಕೊಟ್ಟರು ಅಂತ
ನಾನು ಯಾವ ಶಾಪ ಕೊಡಲ್ಲ, ಭಯ ಬೇಡ.
ನೀವು ಯಾವಾಗಲೂ ಒಳ್ಳೆಯದನ್ನೇ ಹೇಳ್ತೀರಾ. ನಿಶ್ಚಯವಾಗಿ ಆ ನಂಬಿಕೆ ಇರೋದ್ರಿಂದಲೇ ಇಷ್ಟು ಜನ ನಿಮ್ಮ ಬಳಿ ಇದ್ದಾರೆ. ಈ ಋಷಿ ಹೀಗೆ ಶಾಪ ಕೊಟ್ಟರು. ಕನ್ನಗಿ ಮಧುರೈನ ಆ ರಾಜ ತನ್ನ ಗಂಡನನ್ನ ಕತ್ತರಿಸಿದ ಕೂಡಲೇ ಸುಟ್ಟು ಹೋಗ್ಲಿ ಅಂದ್ಲು. ಮಧುರೈ ನಗರವೇ ಸುಟ್ಟು ಹೋಯಿತು ಅಂತಾರೆ. ಅದೇ ರೀತಿ ಶಾಪ ವಿಮೋಚನೆ. ಅಹಲ್ಯೆ ಕಲ್ಲಾಗಿದ್ದ ಸಮಯದಲ್ಲಿ ರಾಮನ ಪಾದ ಸ್ಪರ್ಶವಾದ ಕೂಡಲೇ ಹಳೆಯ ರೂಪಕ್ಕೆ ಬಂದರು ಅಂತ ಹೇಳ್ತೀವಿ. ಇಂದು ಎಷ್ಟೋ ಜನ ಹತಾಶೆಯಿಂದ ಕೆಟ್ಟದ್ದೆಲ್ಲ ಹೇಳ್ತಾರೆ, ಶಾಪ ಕೊಡ್ತಾರೆ. ಈ ರೀತಿನೂ ಇದೆ. ಅಲ್ಲದೆ ಆಶೀರ್ವಾದ, ಒಳ್ಳೆ ಮನಸ್ಸಿನವರು, ಮನೆಯ ಹಿರಿಯರು ಅಥವಾ ವಯಸ್ಸಲ್ಲಿ ಹಿರಿಯರು, ನಮಗೆ ಬೇಕಾದವರು ಮನಸಾರೆ ಆಶೀರ್ವಾದ ಮಾಡಿದರೆ, ವರವನ್ನು ಕೊಟ್ಟರೆ ಅದು ಫಲಿಸುತ್ತೆ. ಈ ಎರಡೂ ಫಲಿಸುತ್ತಾ?
ಈಗ ನೀವು ನಿಮ್ ಕೈಯಲ್ಲಿ ಗನ್ನನ್ನ ತಗೊಂಡ್ರಿ ಅಂದ್ಕೊಳ್ಳಿ, ಒಳಗೆ ಬುಲೆಟ್ ಇಲ್ಲ, ಶೂಟ್ ಮಾಡಿದ್ರೆ ನಾನ್ ಸಾಯ್ತೀನಾ? ಇಲ್ಲ. ಈ ರೀತಿ ನಾವು ಬಹಳ ಉದಾಹರಣೆ ಕೊಡಬಹುದು. ಇದು ಹಾಗೇನೆ. ಮನುಷ್ಯ ಇದ್ದಾನೆ, ಅವನಿಗೆ ಒಂದು ಒಳ್ಳೇದ್ ಮಾಡ್ಬೇಕಂದ್ರೂ ಅಥವಾ ಕೆಡುಕು ಮಾಡಬೇಕು ಅಂದ್ರೂ ಒಳಗೆ ಸಾಧನೆ ಇರ್ಬೇಕಲ್ವಾ? ಶಕ್ತಿ ಇರ್ಬೇಕು ತಾನೆ? ಈ ರೀತಿ ಶಕ್ತಿ ಇದ್ದು ಇಲ್ಲಿ ಕುಳಿತ್ರೆ ಶಕ್ತಿಯನ್ನ ಹೊರಗೆ ಕಳಿಸಿ ಒಳ್ಳೇದನ್ನ ಮಾಡ್ಬೋದು ಅಥವಾ ಕೆಡುಕು ಮಾಡ್ಬೋದು. ಅವರ ಶಕ್ತಿಯಾನುಸಾರ ಅವರೇನು ಮಾಡಿಕೊಳ್ತಾರೆ. ಆದ್ರೆ ಮೂಲಭೂತವಾಗಿ ಶಕ್ತಿ ಇರಬೇಕು ತಾನೆ? ಶಕ್ತಿ ಇಲ್ಲದವರು ಆಶೀರ್ವಾದ ಮಾಡಿದ್ರೂ ಏನಾಗಲ್ಲ, ಶಪಿಸಿದ್ರೂ ಏನಾಗಲ್ಲ. ಶಕ್ತಿಯುಳ್ಳ ಮನುಷ್ಯ. ಅದಕ್ಕಾಗಿ ನಾವು ಏನ್ ಮಾಡ್ತೀವಿ ಅಂದ್ರೆ, ಯಾರಿಗಾದ್ರೂ ಧ್ಯಾನ ದೀಕ್ಷೆ ಕೊಡೋಕೆ ಮೊದಲು ಅವರನ್ನ ತಯಾರು ಮಾಡ್ತೀವಿ ಹಲ ವಿಧದಲ್ಲಿ. ಎಷ್ಟರ ಮಟ್ಟಿಗೆ ಅಂದ್ರೆ ಅವರು ಈ ಜಗತ್ತಿಗೆ ನಾನು ತಾಯಿಯಾಗಿ ಇರ್ತೀನಿ ಅನ್ನೋ
ಒಳ್ಳೆಯದನ್ನಷ್ಟೇ ಮಾಡ್ತೀನಿ.
ಒಳ್ಳೇದನ್ನಷ್ಟೇ ಮಾಡ್ತೀನಿ ಅಂದ್ರೆ ನಡೆಯಲ್ಲ. ಜಗತ್ತಿನಲ್ಲಿರೋ ಎಲ್ಲ ಜೀವರಾಶಿಯೂ ನನ್ನ ಮಗು ಅಂದ್ಕೊಂಡ್ರೆ ಆಗ ಕೆಡುಕನ್ನ ಮಾಡಲ್ಲ. ಆ ಒಂದು ಮನಸ್ಥಿತಿ ಬಂದ ಮೇಲಷ್ಟೇ ನಾವು ಧ್ಯಾನ ದೀಕ್ಷೆ ಕೊಡ್ತೀವಿ. ಇದು ಕೇವಲ ಇದೊಂದೇ ಅಂತ ಅಲ್ಲ, ಹಲ ಬಗೆಯಲ್ಲಿ ಅನುಭವಾತ್ಮಕವಾಗಿ ಎಲ್ಲ ಒಂದೇ, ಎಲ್ಲವೂ ನನಗೆ ಸೇರಿದ್ದು ಅನ್ನೋದನ್ನ ಅರಿತ ನಂತರವಷ್ಟೇ ಆ ಶಕ್ತಿ ಕೊಡಬೇಕು. ಅದಿಲ್ದೆ ಆ ಶಕ್ತಿ ಕೊಟ್ರೆ ನಾಳೆ ಏನೋ ಕೋಪ ಬಂದ್ರೆ ಆ ಅಷ್ಟಾವಕ್ರನ ತಂದೆ ಮಾಡದ ಹಾಗೆ ಮಕ್ಕಳಿಗೆ ಶಾಪ ಕೊಟ್ಬಿಡ್ತಾರೆ ಕೋಪದಲ್ಲಿ. ನಮ್ಮ ಮಕ್ಕಳಿಗೆ ಇಲ್ಲ ಅಂದ್ರೆ ಪಕ್ಕದ ಮನೆ ಮಕ್ಕಳಿಗೆ ಕೊಡ್ತಾರೆ. ಯಾರಿಗೆ ಶಪಿಸಿದ್ರೂ ಅವರು ಕೂಡ ಯಾರೋ ಒಬ್ಬರಿಗೆ ಮಗುನೇ ಅಲ್ವಾ? ನೀವು ಯಾರನ್ನ ಶತ್ರು ಅನ್ಕೊಳ್ತೀರೋ ಅವರು ಕೂಡ ಯಾರೋ ಒಬ್ರಿಗೆ ಮಗುನೇ ಅಲ್ವಾ?
ಹಾಗಾಗಿ ಯಾವುದೇ ರೀತಿ ಶಕ್ತಿ ಹೊಂದಿದವರು ಆಶೀರ್ವಾದ ಮಾಡಿದ್ರೂ ಫಲಿಸಬಹುದು, ಶಪಿಸಿದ್ರೂ ಫಲಿಸಬಹುದು. ಹಾಗಾಗಿನೇ ಈ ರೀತಿಯ ಸಾಧನೆ, ಈ ರೀತಿಯ ಶಕ್ತಿಯನ್ನ ಕೊಡೋ ಮೊದಲು ಅದಕ್ಕೆ ಅಗತ್ಯವಿರೋ ಸನ್ನಿವೇಶವನ್ನ ಸೃಷ್ಟಿಸೋದು ಈ ಕಾರಣದಿಂದಲೇ. ಸನ್ನಿವೇಶ ಇಲ್ಲದೆ ಈ ರೀತಿ ಶಕ್ತಿ ಕೊಟ್ಬಿಟ್ರೆ ಹಲವು ಸಮಸ್ಯೆ ಆಗುತ್ತೆ. ಒಳ್ಳೆಯವರಿಗೆ ಮಾಡಿದ್ರೂ ಸಹ ಹಲ ಬಗೆಯ ಸಮಸ್ಯೆ ಆಗುತ್ತೆ. ಇದು ಹೇಗಂದ್ರೆ, ಎಲೆಕ್ಟ್ರಿಸಿಟಿ ಚೆನ್ನಾಗೇ ಇದೆ, ಯಾರೋ ಜಾಯಿಂಟ್ನಲ್ಲಿ ಸರಿಯಾದ ರೀತಿ ಟೇಪನ್ನ ಹಾಕಿಲ್ಲ, ಯಾರೋ ಅದ್ರ ಮೇಲೆ ಕಾಲಿಟ್ರೆ ಬೇರೆನೇ ಆಗ್ಬಿಡುತ್ತೆ. ಇದು ಅದೇ ರೀತಿ ಶಕ್ತಿ ಅಂತ ಇದ್ದಾಗ ಅದನ್ನ ನಾವು ಒಂದ್ ರೀತಿ ಕಾಪಾಡ್ಕೊಳ್ಬೇಕು. ಶಕ್ತಿ ಇಲ್ಲದೆ ನೀವು ಒಂದ್ ಇರುವೆಯಾಗಿ ನನ್ನ ಮೇಲ್ ಹರಿದಾಡಿದ್ರೂ ಪರವಾಗಿಲ್ಲ, ನೀವು ಆನೆ ಥರ ಆಗ್ಬಿಟ್ರಿ, ಈಗ ಕಾಲಿಟ್ರೆ ಸಮಸ್ಯೆ ಆಗ್ಬಿಡುತ್ತೆ. ನೀವು ಚಿಕ್ಕ ವಸ್ತುವಿದ್ದಾಗ, ಶಕ್ತಿ ಇಲ್ಲದಿದ್ದಾಗ ಹೇಗ್ ಬೇಕಾದರೂ ಇರಬಹುದು. ಒಂದು ಶಕ್ತಿ, ಒಂದು ಜವಾಬ್ದಾರಿ ಅನ್ನೋದು ಬಂದಾಗ ಗಮನ ಹರಿಸಿ ನೂರು ಬಾರಿ ಯೋಚಿಸಿ ಕೆಲ್ಸ ಮಾಡೋ ರೀತಿ ಜನರು ಪರಿಪಕ್ವತೆ ತಂದ್ಕೊಳ್ಬೇಕು.
ಈಗ ಒಳ್ಳೆ ಮನಸ್ಸಿಂದ ತಾಯಿ ತನ್ನ ಮಗುವಿಗೆ ಮನಸಾರೆ ನೆನೆಸಿದ್ರೆ ಆ ಶಕ್ತಿ ಇರುತ್ತೆ ಅಂತ ಹೇಳ್ತೀರಾ? ಸಾಮಾನ್ಯ ಜನರಿಗೂ ಆ ಶಕ್ತಿ ಇದೆ ಅಂತೀರಾ?
ನಾನು ಸಾಮಾನ್ಯ ಮನುಷ್ಯನನ್ನ ಎಲ್ಲೂ ನೋಡಿಲ್ಲ. ಎಲ್ಲರೂ ಸೃಷ್ಟಿಕರ್ತನ ಸೃಷ್ಟಿಯಿಂದಲೇ ಬಂದಿದ್ದು ಅಲ್ವಾ? ಆಗ ಸಾಮಾನ್ಯ ಮನುಷ್ಯ ಎಲ್ಲಿಂದ ಬಂದ? ಲೋಕಲ್ ಫ್ಯಾಕ್ಟರಿಯಲ್ಲಿ ತಯಾರಿಸಿದ್ರ? ಕೊಯಂಬತ್ತೂರು ಮಿಲ್ನಲ್ಲಿ ಮಾಡಿದ್ದು ಅಂದ್ಕೊಂಡಿದ್ದೀರಾ? ಎಲ್ಲರೂ ಸೃಷ್ಟಿಕರ್ತನ ಕೈಯಲ್ಲಿ ತಾನೇ ರೂಪುಗೊಂಡಿರೋದು. ಆಗ ಸಾಮಾನ್ಯ ಮನುಷ್ಯ ಎಲ್ಲಿಂದ ಬಂದ? ಸಾಮಾನ್ಯವಾಗಿ ಬದುಕ್ತಾ ಇದ್ದಾನೆ ಮುಠಾಳ. ಅದ್ಭುತವಾಗಿ ಬದುಕ್ಬೋದಿತ್ತು, ಸಾಮಾನ್ಯವಾಗಿ ಬದುಕ್ತಿದ್ದಾನೆ. ಆದ್ರೆ ಸಾಮಾನ್ಯ ಜೀವ, ಸಾಮಾನ್ಯ ಮನುಷ್ಯ ಅಂತ ಹೇಳ್ಬೇಕಿಲ್ಲ. ಎಲ್ಲರೂ ಸೃಷ್ಟಿಕರ್ತನ ಕೈಯಿಂದಲೇ ರೂಪುಗೊಂಡಿರೋದು ಅಲ್ವಾ? ಸಾಮಾನ್ಯ ಮನುಷ್ಯ ಎಲ್ಲೂ ಇಲ್ಲ. ಸಾಮಾನ್ಯವಾಗಿ ಬದುಕ್ತಿದ್ದಾನೆ ಮುಠಾಳ. ಏನ್ ಮಾಡೋದು? ಈಗ ತಾಯಿ ತನ್ನ ಮಗುವಿಗೆ ಒಳ್ಳೇದು ನೆನೆದ್ರೆ ಅದು ನಡೆಯುತ್ತಾ? ಇದಕ್ಕೆ ಹೇಳಿದೆ ಯೋಗ ಸಾಧನೆ ಬೇಕು ಅಂತ. ಸಾಧನೆ ಅನ್ನೋದು ಎಲ್ರೂ ಕಣ್ಮುಚ್ಚಿಯೇ ಸಾಧನೆ ಮಾಡ್ಬೇಕಂತಿಲ್ಲ. ನಾವು ಯಾವುದ್ರಲ್ಲಿ ಇದೀವೋ ಅದರಲ್ಲಿ ತೀವ್ರ ತೊಡಗುವಿಕೆ ಇತ್ತು ಅಂದ್ರೆ ನಮಗೊಂದು ಶಕ್ತಿ ಬರುತ್ತೆ ಅದರಿಂದ.
ತೀವ್ರತೆ.
ಇದನ್ನ ಭಕ್ತಿ ಅಂತ ಕರಿಬೋದು. ನಿಶ್ಚಲ ತೊಡಗುವಿಕೆಯನ್ನ ಭಕ್ತಿ ಅನ್ಬೋದು. ಈಗ ತಾಯಿಗೆ ಮಗುವನ್ನ ನೋಡೋದ್ರಲ್ಲೇ ಭಕ್ತಿ ಬಂತು ಅಂದ್ರೆ ತೀವ್ರ ತೊಡಗುವಿಕೆ. ಇದು ನಂದು ಅಂತಲ್ಲ, ಒಂದು ಜೀವದೊಂದಿಗೆ ಆ ತೊಡಗುವಿಕೆ ನನ್ನ ಮಗು ನನ್ ಮಗು ಅಂದ್ರೆ ಆಗಲ್ಲ. ಆ ಜೀವದ ಜೊತೆ ತೊಡಗುವಿಕೆ ಬಂದ್ರೆ ಅದ್ಯಾರೇ ಇದ್ರೂ ಸರಿ, ನಮ್ಮಲ್ಲಿ ತೊಡಗುವಿಕೆ ಬಂತು ಅಂತಾದ್ರೆ ಈ ಜೀವಕ್ಕೂ ಆ ಜೀವಕ್ಕೂ ಒಂದು ಸಂಪರ್ಕ ಬರುತ್ತೆ.
ಇಲ್ದಿದ್ರೆ ಗರ್ಭದಲ್ಲಿದ್ರೂ ಸಂಪರ್ಕವಿರಲ್ಲ. ತೊಡಗುವಿಕೆ ಇಲ್ಲ ಅಂದ್ರೆ ಸುಮ್ನೆ.
ಮನಸ್ಸಿಗೂ ಮನಸ್ಸಿಗೂ ಮಧ್ಯೆ ಸಂಪರ್ಕ.
ಅದಕ್ಕೂ ಮಿಗಿಲು ಜೀವಗಳ ಮಧ್ಯೆ ಸಂಪರ್ಕ ತಂದುಕೊಳ್ಬೋದು. ಜೀವಗಳಲ್ಲಿ ಸಂಪರ್ಕ ತಂದುಕೊಂಡ್ರೆ ಆಗ ನಾವು ಬಹಳ ಜಾಗರೂಕತೆಯಿಂದ ಇರಬೇಕು. ಯಾಕಂದ್ರೆ ನಮ್ಮ ಮನಸ್ಸಲ್ಲಿ ಯಾವ ಯೋಚನೆ ಬಂದ್ರೂ ಹಾಗೆ ನಡೆಯೋ ಹಾಗೆ ಆಗುತ್ತೆ. ಅದಕ್ಕಾಗಿಯೇ ಮುಂದಿನ ಹಂತ ಯಾವುದು ಅಂತ ಕೇಳ್ತಿರ್ತಾರೆ. ಮುಂದಿನ ಹಂತಕ್ಕೆ ಹೋಗಿ ಡುಮ್ ಅಂತ ಬಿದ್ಬಿಟ್ರೆ ಏನ್ ಮಾಡೋದು? ಪರಿಪಕ್ವತೆ ಇಲ್ಲದೆ ಮುಂದಿನ ಹಂತಕ್ಕೆ ಹೋದ್ರು ಅಂದ್ರೆ ನೀವು ಮೇಲೆ ಮೇಲೆ ಹೋಗ್ತಿದ್ದಂತೆ ಕಾಲು ಸ್ಥಿರವಾಗ್ಬೇಕು. ಇಲ್ದೇ ಇದ್ದಾಗ ಕಾಲು ಹೀಗೆ ಹಾಗೆ ಅಲುಗಾಡಿದ್ರೂ ಹುಲ್ಲಿನ ಮೇಲೆ ಬೀಳ್ತೀರಾ. ಅಲ್ಲಿಯವರೆಗೆ ಏರ್ಬಿಟ್ರಿ ಅಂದ್ರೆ ಕಾಲು ಬಹಳ ಸ್ಥಿರವಾಗಿರ್ಬೇಕು ಅಲ್ವಾ? ಅಲ್ಲಿಂದ ಬಿದ್ರೆ ಪರಿಣಾಮ ಬೇರೆಯದ್ದೇ ಆಗುತ್ತೆ. ಹಾಗಾಗಿನೇ ಇದನ್ನ ಹಂತ ಹಂತವಾಗಿ ಮಾಡೋದು. ಯಾಕಂದ್ರೆ ಜನರಿಗೆ ಆ ತಾಳ್ಮೆ ಇಲ್ಲ. ಈಗ ಇಲ್ಲಿ ಬಹಳ ಜನ ಇದ್ದಾರೆ, ಹತ್ತು ಹದಿನೈದು ವರ್ಷ ಕಳೆದಿದೆ. ನಾನು ಮೊದಲ ದಿನ ಏನೋ ಮಾಡಿ ನಂತರ ಅವರು ನನ್ನ ಗಮನದಲ್ಲಿದ್ದಾರೆ. ಒಂದು ದಿನವೂ ಕರೆದು ಮುಂದಿನದು ಏನು ಅಂತ ಹೇಳಿಲ್ಲ, ಮುಂದಿನದು ಏನು ಅಂತ ಅವರೂ ಕೇಳಲ್ಲ. ಸುಮ್ನೆ ಅವರು ಏನ್ ಮಾಡ್ಬೇಕೋ ಅದ್ನ ಮಾಡ್ತಾ ಮುಂದುವರಿತಿದ್ದಾರೆ. ಮತ್ತೊಬ್ರು ಬರ್ತಾರೆ, ಒಂದು ಸಾಧನೆ ಕೊಟ್ರೆ ಮೂರು ದಿನಗಳ ಬಳಿಕ ಮುಂದಿನದು ಏನು ಅಂತ ಕೇಳ್ತಾರೆ. ಮೂರ್ ಮೂರ್ ದಿನಕ್ಕೆ ಅವರಿಗೆ ಹೊಸದನ್ನ ಕೊಡ್ಬೇಕು. ಆ ರೀತಿಯ ಜನ ಎಲ್ಲೂ ತಲುಪಲ್ಲ. ಯಾಕಂದ್ರೆ ಪರಿಪಕ್ವತೆ ಇಲ್ದಿದ್ರೆ ಬೆಳಿದೇ ಇರೋದು ಉತ್ತಮ. ಯಾಕಂದ್ರೆ ಅಲ್ಲಿಂದ ಬಿದ್ರೆ ದೊಡ್ಡ ಸಮಸ್ಯೆ ಆಗುತ್ತೆ. ಹಾಗಾಗಿ ತಾಯಿ ಪ್ರೀತಿಯಿಂದ ಏನನ್ನೋ ಅಂದುಕೊಳ್ಳೋದು ಬೇರೆ ವಿಷಯ. ಆದ್ರೆ ಈ ರೀತಿ ಶಕ್ತಿ ಬರಬೇಕು ಅಂದ್ರೆ ಆಗ ಆ ರೀತಿಯ ಸ್ಥಿತಿಯಲ್ಲಿರಬೇಕು. ಒಬ್ಬ ಜ್ಞಾನಿಯ ಹಾಗಿರಬೇಕು, ತಾಯಿ ತರಹ ಅಲ್ಲ. ಆಗ ಬೇರೆ ರೀತಿ ಆಗತ್ತೆ. ಆಗ ಅವರನ್ನ ತಾಯಿ ಅಂತ ಹೇಳೋಕ್ಕಾಗಲ್ಲ, ಅವರು ಜ್ಞಾನಿ. ತಾಯಿಯಾಗಿರೋದು ಒಂದು ಸಣ್ಣ ಅಂಶವಾಗಿರುತ್ತೆ. ಈಗ ಒಬ್ಬ ಮಹಿಳೆಗೆ ತಾಯಿಯಾಗಿರೋದೇ ಬಹುಪಾಲು ಅಂಶವಾಗಿರಬಹುದು. ಆದರೆ ಒಂದು ದೊಡ್ಡ ಜ್ಞಾನ ಬಂತು ಅಂದ್ರೆ ತಾಯಿಯಾಗಿರೋದು ಒಂದು ಚಿಕ್ಕ ಅಂಶವಾಗತ್ತೆ. ಆಗ ಅದನ್ನ ನಾವು ಯಾವುದೇ ತೊಡಕಿಲ್ಲದೆ ಪೂರೈಸ್ಕೊಳ್ಬೋದು. ಇದು ಸಾಧ್ಯನಾ? ಖಂಡಿತ ಸಾಧ್ಯ. ಅಗತ್ಯನಾ? ಅದು ಪ್ರಶ್ನಾರ್ಥಕ. ಮನುಷ್ಯರು ನಿಶ್ಚಲವಾಗಿ ಸರಿಯಾಗಿ ಸಮಚಿತ್ತತೆಯಿಂದ ಬದುಕಿದ್ರು ಅಂದ್ರೆ ಖಂಡಿತ ಅಗತ್ಯ. ಯಾವ ಶಕ್ತಿ ಬೇಡ, ಮನುಷ್ಯನಿಗೆ ಎಲ್ಲ ಶಕ್ತಿಯೂ ಅಗತ್ಯ. ಆದರೆ ಈಗ ಐದು ವರ್ಷದ ಮಗುವಿಗೆ ಕಾರ್ ಕೊಟ್ಟು ಕಳಿಸ್ಬೋದಾ? ಕೈಲಿ ಒಂದು ಶಕ್ತಿ ಅಲ್ವಾ? ಐದಾರು ವರ್ಷದ ಮಗುವಿಗೆ ಅದನ್ನ ಕೊಟ್ರೆ ಅವನು ಏನ್ ಮಾಡ್ತಾನೆ ಗೊತ್ತಲ್ವಾ ನಮ್ಗೆ? ಸರಿಯಾದ ವಯಸ್ಸಿನಲ್ಲಿ ಅವನಿಗೆ ಆ ಶಕ್ತಿಯನ್ನ ಕೊಟ್ರೆ ಸರಿಯಾಗಿ ಕೆಲಸ ಮಾಡತ್ತೆ. ಇಲ್ದಿದ್ರೆ ಆ ಶಕ್ತಿ ನಮ್ಮ ಜೀವಕ್ಕೆ ಎದುರಾಗಿ ಕೆಲಸ ಮಾಡತ್ತೆ.
ಎಲ್ಲ ಶಕ್ತಿಯೂ ಹೀಗೇನೆ. ಅಗತ್ಯ ಪರಿಪಕ್ವತೆ ಸಂಪಾದಿಸಿ ನಂತರ ಆ ಶಕ್ತಿ ಬಂತಂದ್ರೆ ಅದು ನಮ್ಮ ಒಳಿತಿಗಾಗಿ ಕೆಲಸ ಮಾಡುತ್ತೆ. ಅಗತ್ಯ ಪರಿಪಕ್ವತೆ ಇಲ್ಲದೆ ಅದನ್ನ ಉಂಟು ಮಾಡಿಕೊಂಡ್ರೆ ಆ ಒಳಿತೆ ನಮ್ಮ ವಿರುದ್ಧ ಕೆಲಸ ಮಾಡುತ್ತೆ. ಒಳಿತೆ ಬಹಳ ಜನರಿಗೆ ತೊಡಕಾಗಿದೆ ಅಲ್ವಾ? ಹಲವರಿಗೆ ತಮ್ಮ ಆಸ್ತಿ ಸಂಪತ್ತೇ ತೊಡಕಾಗಿದೆ, ವಿಷದ ತರ ಆಗಿದೆ ಬಹಳ ಜನರಿಗೆ. ಒಳಿತಾಗಿರ್ಬೇಕಿತ್ತು, ಆದರೆ ಅದರಿಂದ ಹಲ ಬಗೆಯ ಸಮಸ್ಯೆಗಳಾಗ್ತಿದೆ.